ಮುಂಜಾನೆಯ ದೇವರ ನುಡಿ. ಮಾರ್ಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ಇದು ಮನುಷ್ಯರಿಗೆ ಅಸಾಧ್ಯ, ದೇವರಿಗೆ ಅಸಾಧ್ಯವಲ್ಲ, ದೇವರಿಗೆ ಎಲ್ಲವೂ ಸಾಧ್ಯವೇ ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಮನುಷ್ಯರಿಗೆ ಕೆಲವು ಕಾರ್ಯಗಳು ಸಾಧ್ಯವಾಗುತ್ತವೆ. ಅವೆಲ್ಲವೂ ಅವರ ಸಾಮರ್ಥ್ಯಕ್ಕನುಗುಣವಾಗಿ, ಅವರ ಜ್ಞಾನಕ್ಕನುಗುಣವಾಗಿ ಆಧಾರಪಟ್ಟು ಕಾರ್ಯ ನಡೆಸಿ ಲೋಕದಲ್ಲಿ ಮೆಚ್ಚುಗೆ ಹೊಂದಬಹುದು. ಆದರೆ ಎಲ್ಲ ಕಾರ್ಯಗಳು ಸಾಧ್ಯವಾಗುವುದಿಲ್ಲ ಅವರಿಂದ. ಕೆಲವೊಂದು ಸಾರಿ ವೈದ್ಯರೇ ಕೈಬಿಟ್ಟು ನಮ್ಮಲ್ಲಿ ಏನೂ ಇಲ್ಲ, ನಿಮ್ಮ ದೇವರೇ ನಿಮ್ಮನ್ನು ಕಾಪಾಡಬೇಕು ಎಂಬುದಾಗಿ ಕೂಡ ಹೇಳಬಹುದು. ಒಂದನ್ನು ನೆನಪಿಡಿ ಪ್ರಿಯರೇ, ಮನುಷ್ಯರಿಗೆ ಅಸಾಧ್ಯವಾದ ಎಲ್ಲ ಕಾರ್ಯಗಳನ್ನು ಸುಸಾಧ್ಯವಾಗಿ ಮಾಡಬಲ್ಲರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು. ಸಾಧ್ಯಪಡಿಸುವ ದೇವರ ಮುಖವನ್ನು ನೋಡಿರಿ, ಕರ್ತನ ಕಡೆಗೆ ಕೈಗಳೆತ್ತಿ ಬೇಡಿರಿ, ಕರ್ತನ ನಾಮದಲ್ಲಿ ಪ್ರಾರ್ಥಿಸಿರಿ. ಖಂಡಿತ ನಿಂತು ಹೋದ ಕಾರ್ಯವನ್ನು ಸಾಧ್ಯಪಡಿಸುವರು. ಅನೇಕ ವರ್ಷಗಳಿಂದ ನಡೆಯದೇ ಇದ್ದಂತಹ ಕಾರ್ಯಗಳೆಲ್ಲ ಖಂಡಿತ ಬಿಡುಗಡೆ ನೀಡಿ ಸಹಾಯ ಮಾಡುವರು. ನಿನ್ನ ಪೂರ್ಣ ನಂಬಿಕೆ ನಿನ್ನ ಪ್ರಿಯನಾದ ಯೇಸುವಿನಲ್ಲಿಡಬೇಕು. ನಿನ್ನನ್ನೆಂದಿಗೂ ಕೂಡ ಆಶಾಭಂಗಪಡಿಸುವುದಿಲ್ಲ. ತಾಳ್ಮೆಯಿಂದ ಕಾದಿರುವುದೊಂದೇ ನಿನ್ನ ಕಾರ್ಯ. ಪ್ರೀತಿ ಸ್ವರೂಪನಾದ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳೆಲ್ಲವನ್ನು ನೀವು ಸಾಧ್ಯಪಡಿಸುವ ಸರ್ವಶಕ್ತನಾದ ಸರ್ವೋತ್ತಮನಾದ ದೇವರಾಗಿ ನಂಬಿರುವ ಎಲ್ಲರ ಜೀವಿತಗಳಲ್ಲಿ ಅದ್ಭುತಗಳನ್ನು ಮಾಡಿ ನಿನ್ನ ಮಹತ್ವವನ್ನು ತಿಳಿಯಪಡಿಸಿ ನಿನ್ನ ನಾಮಕ್ಕೋಸ್ಕರ ಸಾಕ್ಷಿ ಮಕ್ಕಳನ್ನಾಗಿ ನಿಲ್ಲಿಸಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.